ನಮಸ್ತೆ ವೀಕ್ಷಕರೇ, ಪೆನ್ ಡ್ರೈವ್ ಅಂದಿದ ತಕ್ಷಣ ಜನ ಥಿಂಕ್ ಮಾಡೋ ರೀತಿನೇ ಬೇರೆ ಆಗಿದೆ ಈಗ. ಕರ್ನಾಟಕದಲ್ಲಂತೂ ಈ ಚಿಕ್ಕ ಉಪಕರಣ ಪೆನ್ ಡ್ರೈವ್ ಎಷ್ಟು ಸದ್ ಮಾಡಿದೆ ಅಂದ್ರೆ ಅದನ್ನ ಊಹಿಸಕ್ಕೂ ಸಾಧ್ಯ ಇಲ್ಲ. ಎಲ್ಲರ ಬಾಯಲ್ಲೂ ಪೆನ್ ಡ್ರೈವ್ ವಿಷಯ ಇದ್ದೇ ಇದೆ. ಯಾಕಂದ್ರೆ ಸಂಸದರಾಗಿದ್ದ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ ಖಾಸಗಿ ವಿಡಿಯೋಗಳು ಪೆನ್ ಡ್ರೈವ್ ಅಲ್ಲಿ ಇದೆ. ಹಾಸನದಲ್ಲಿರೋರ್ಗೆಲ್ಲ ಸಿಕ್ಕಿತು ಆ ಪೆನ್ ಡ್ರೈವ್ ಅನ್ನೋದು. ಅದರಲ್ಲಿ ಅಶ್ಲೀಲ ವಿಡಿಯೋಗಳು, ಅದರಲ್ಲಿದ್ದ ಅಶ್ಲೀಲ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲೂ ಸದ್ ಮಾಡಿತು. ಈ ರೀತಿಯಾಗಿ ಆರೋಪ ಇರೋದ್ರಿಂದಾನೇ ಸಂಸದರಾಗಿದ್ದ ಪ್ರಜ್ವಲ್ ರೇವಣ್ಣ ಅವರು ಎಲೆಕ್ಷನ್ ಅಲ್ಲಿ ಸೋತು ಸದ್ಯ ಈಗ ಜೈಲಲ್ಲಿದ್ದಾರೆ. ನಾನ್ ಯಾಕಿದ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಪೆನ್ ಡ್ರೈವ್ ಅನ್ನೋದು ಈಗ ಚಂದನವನದಲ್ಲೂ ಸದ್ ಮಾಡ್ತಾ ಇದೆ. ಹಾಗಾದ್ರೆ ಯಾರ್ದು ಪೆನ್ ಡ್ರೈವ್ ಈಗ ಲೀಕ್ ಆಗಿದೆ ಸ್ಯಾಂಡಲ್ವುಡ್ ಅಲ್ಲಿ ಅಂತ ನೋಡೋದಾದ್ರೆ, ಬಿಗ್ ಬಾಸ್ ಮೂಲಕ ಸದ್ದು ಮಾಡಿದ್ದ ತನಿಷಾ ಕುಪ್ಪಂಡ ಅವರ ಪೆನ್ ಡ್ರೈವ್ ಈಗ ಸ್ಯಾಂಡಲ್ವುಡ್ ಅಲ್ಲಿ ಭಾರಿ ಸದ್ ಮಾಡ್ತಾ ಇದೆ. ಆದ್ರೆ ಇದು ಖಂಡಿತ ಪ್ರಜ್ವಲ್ ರೇವಣ್ಣ ತರದ ಪೆನ್ ಡ್ರೈವ್ ಕೇಸ್ ಅಂತೂ ಅಲ್ಲ. ಇದು ಪೆನ್ ಡ್ರೈವ್ ಅಂತ ಒಂದು ಫಿಲಂ ಹೆಸರು. ಆ ಫಿಲಂ ಅಲ್ಲಿ ತನಿಷಾ ಕುಪ್ಪಂಡ ಅವರು ನಾಯಕಿಯಾಗಿ ಅಭಿನಯಿಸ್ತಾ ಇದ್ದಾರೆ. ಇದನ್ನ ಸೆಬಾಸ್ಟಿಯನ್ ಡೇವಿಡ್ ಅನ್ನೋರು ನಿರ್ದೇಶನ ಮಾಡ್ತಾ ಇದ್ದಾರೆ. ಪೆನ್ ಡ್ರೈವ್ ಅಂದಿದ ತಕ್ಷಣ ಎಲ್ಲರಿಗೂ ಒಂದು ಪ್ರಶ್ನೆ ಮೂಡುತ್ತೆ, ಇದು ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣವನ್ನೇ ಆಧರಿಸಿದ ಸಿನಿಮಾ ಆಗತ್ತಾ ಅಂತ ಎಲ್ಲರಿಗೂ ಅನುಮಾನ ಕಾಡತ್ತೆ. ಆದ್ರೆ ಇದು ಯಾವ ತರದ ಸಿನಿಮಾ ಅಂತ ನಿರ್ದೇಶಕ ಸೆಬಾಸ್ಟಿಯನ್ ಡೇವಿಡ್ ಅವರು ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ. ಕೆಲವ್ರು ಹೇಳೋ ಪ್ರಕಾರ ಈ ಶೀರ್ಷಿಕೆಗೂ ಪ್ರಜ್ವಲ್ ರೇವಣ್ಣ ಸಿನಿಮಾಕ್ಕೂ ಯಾವುದೇ ಸಂಬಂಧ ಇಲ್ವಂತೆ. ಈ ಎಲ್ಲದರ ಬಗ್ಗೆ ಇವತ್ತು ಉತ್ತರ ಸಿಗತ್ತೆ. ಯಾಕಂದ್ರೆ ಈ ಸಿನಿಮಾದ ಅದ್ದೂರಿ ಮುಹೂರ್ತ ಇವತ್ತು ನಡೀತಾ ಇದೆ. ಹಾಗೆ ಈ ಸಿನಿಮಾದ ಟೈಟಲ್ ಲಾಂಚ್ ಯಾರು ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ತನಿಷಾ ಕುಪ್ಪಂಡ ಅವರ ಆತ್ಮೀಯ ಗೆಳೆಯ. ಇವರಿಬ್ರು ಬಿಗ್ ಬಾಸ್ ಅಲ್ಲೂ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಆಗಿದ್ರು. ಎಲ್ಲರೂ ಈ ಜೋಡಿನ ಇಷ್ಟ ಪಡ್ತಾ ಇದ್ರು. ಇವ್ರು ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೂ ಫ್ರೆಂಡ್ಸ್ ಆಗಿದ್ದಾರೆ. ಅವರ ಸ್ನೇಹನ ಕಂಟಿನ್ಯೂ ಮಾಡಿದ್ದಾರೆ, ಆಗಾಗ ಸಿಗ್ತಾ ಇರ್ತಾರೆ. ಇಷ್ಟ ಹೇಳದ್ಮೇಲೆ ನಿಮ್ಗೆ ಗೊತ್ತಾಗಿರತ್ತೆ ಯಾರಂತ. ವರ್ತೂರ್ ಸಂತೋಷ್ ಅವರು ಈ ಟೈಟಲ್ ಲಾಂಚ್ ಮಾಡ್ತಾ ಇದ್ದಾರೆ. ಪೆನ್ ಡ್ರೈವ್ ಅನ್ನೋ ಸಿನಿಮಾದ ಟೈಟಲ್ ಲಾಂಚ್ ಅನ್ನ ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಅವ್ರ ಕೈಯಲ್ಲಿ ಲಾಂಚ್ ಮಾಡಿಸ್ತಾ ಇದ್ದಾರೆ. ಇನ್ನು ಈ ಸಿನಿಮಾದ ತಾರಾಗಣದಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅಂತ ನೋಡೋದಾದ್ರೆ, ಈ ಪೆನ್ ಡ್ರೈವ್ ಸಿನಿಮಾ ನಾಯಕಿ ಪ್ರಧಾನ ಸಿನಿಮಾನ ಅಂತಾನೂ ಕೆಲವರು ಅನುಮಾನ ಪಡ್ತಾ ಇದ್ದಾರೆ. ಸದ್ಯಕ್ಕೆ ತನಿಷಾ ಕುಪ್ಪಂಡ ಈ ಚಿತ್ರದ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಇವ್ರ ಜೊತೆಗೆ ಸಂಜನಾ ನಾಯ್ಡು, ರಾಧಿಕಾ, ಅರ್ಚನಾ, ಭಾಗ್ಯ, ಗೀತಪ್ರಿಯ, ರೇಣುಕಾ, ಗೀತಾ ಇನ್ನು ಹಲವು ಕಲಾವಿದರು ನಟಿಸ್ತಾ ಇದ್ದಾರಂತೆ. ಲಯನ್ ಆರ್ ವೆಂಕಟೇಶ್ ಹಾಗೂ lion S Venkatesh pen drive ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇದ್ದಾರಂತೆ. ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ ನನ್ನ ಲೈಫ್ ಹಾಳಾಯ್ತು ಅಂತ ಕೆಲವರಿದ್ರೆ, ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ ನನ್ನ ಲೈಫ್ ಚೆನ್ನಾಗಾಯ್ತು ಅಂತ ಕೆಲವ್ರು ಹೇಳ್ತಾರೆ. ಲೈಫ್ ಚೆನ್ನಾಗಾಯ್ತು ಅನ್ನೋರ ಲಿಸ್ಟ್ ಅಲ್ಲಿ ತನಿಷಾ ಕುಪ್ಪಂಡ ಅವ್ರನ್ನೂ ಸೇರಿಸಬಹುದು ಅನ್ಸುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಇಂದ ಬದುಕನ್ನೇ ಬದಲಾಯಿಸ್ಕೊಂಡಿದ್ದಾರೆ ತನಿಷಾ ಕುಪ್ಪಂಡ ಅವರು. ಸಿನಿಮಾ ಮಾತ್ರ ಅಲ್ಲದೆ ಬಗೆ ಬಗೆಯ ಉದ್ಯಮದಲ್ಲೂ ಕೂಡ ಅವ್ರನ್ನ ಅವರು ತೊಡಗಿಸ್ಕೊಂಡಿದ್ದಾರೆ. ಕೆಲವು ಈವೆಂಟ್ಗಳಲ್ಲಿಯೂ ಅವರು ಕಾಣಿಸ್ಕೊತಾ ಇದ್ದಾರೆ. ಅದರಿಂದ ಅವರ ಗಳಿಕೆ ಕೂಡ ಜಾಸ್ತಿ ಮಾಡ್ಕೋತಾ ಇದ್ದಾರೆ. ಒನ್ ಟೈಮಲ್ಲಿ ಸಿಕ್ಕಾಪಟ್ಟೆ ಏರಿಳಿತ ಕಂಡಿದ್ದ ತನಿಷಾ ಕುಪ್ಪಂಡ ಅವರ ಬದುಕಲ್ಲೀಗ ಹೊಸ ಬೆಳಕು ಮೂಡ್ತಾ ಇದೆ. ಅವ್ರಿಗೆ ಈ ಸಿನಿಮಾದ ಮೂಲಕ ದೊಡ್ಡ ಯಶಸ್ಸು ಸಿಗ್ಲಿ ಅಂತ ನಾವು ಕೂಡ ಹಾರೈಸೋಣ. ಈ ಸಿನಿಮಾದ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.